ಹರಿ ಓಂ. ಕ್ಷೇತ್ರದಲ್ಲಿ ನೆಲೆಯಾಗಿರುವಂತಹ ವಿಶ್ವನಾಥ ಶಿವನಾರಾಯಣ ದೇವರು ಹಾಗೂ ಪರಿವಾರ ದೇವರುಗಳಿಗೆ ಸಾಷ್ಟಾಂಗವೆರಗುತ್ತಾ ಸಮ್ಮುಖದಲ್ಲಿ ಸಮಾಗಮಿಸಿರುವಂತಹ ಸಮಸ್ತ ಸಹೃದಯರಿಗೂ ಸನ್ಮಿತ್ರರಿಗೂ ಸತ್ಪ್ರೇಮ ಪ್ರಣಾಮಗಳನ್ನು ಸಲ್ಲಿಸ್ತಾ ಇದ್ದೇನೆ. ಜೊತೆಗೆ ಉಪಸ್ಥಿತರಿರುವಂತಹ ಸರ್ವ ಸಹೃದಯರಿಗೂ ಕೂಡ ಸ್ವಾಗತ ಸುಸ್ವಾಗತ. ಇಂದು ನಮ್ಮ ಕಾಟಿಪಳ್ಳ ಕೃಷ್ಣಾಪುರದ ಮನೆ ಮನೆಗಳಲ್ಲಿ ಯಕ್ಷಗಾನದ ಝೇಂಕಾರ ಅಂದರೆ ಕೋದಂಡರಾಮ ಕೃಪಾಪೋಷಿತ ಯಕ್ಷಗಾನ ಮಂಡಳಿ ಹನುಮಗಿರಿ ಇವರಿಂದ ಅಪೂರ್ವವಾದಂತಹ ಗರುಡೋದ್ಭವ ಎಂಬಂತಹ ವಿಶಿಷ್ಟವಾದ ಒಂದು ಪ್ರಸಂಗ ಸಾಕಾರಗೊಳ್ಳಿಕ್ಕಿದೆ. ಅದಾಗಲೇ ಆರಂಭವಾಗಿದೆ. ನಮ್ಮೂರಿನ ಬ್ರಾಹ್ಮಣ ಸಂಘ ಹಾಗೂ ಯಕ್ಷಾಭಿಮಾನಿ ಬಳಗ ಜಂಟಿಯಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಬ್ರಾಹ್ಮಣ ಸಂಘದ ಕಾರ್ಯದರ್ಶಿಗಳಾದ ಶ್ರೀಯುತ ರಘುರಾಮ ತಂತ್ರಿಯವರು ತಮ್ಮ ಮನದ ಎರಡು ಮಾತುಗಳನ್ನು ತಮ್ಮ ಮುಂದೆ ಪ್ರಸ್ತಾಪಿಸಲಿದ್ದಾರೆ.
ಶ್ರೀ ಕ್ಷೇತ್ರದ ದೇವರನ್ನು ಮನದಲ್ಲಿ ನೆನೆಸಿ ನಮ್ಮ ಸಂಸ್ಥೆಯ ಅಭಿವೃದ್ಧಿಯ ಬಗ್ಗೆ ಒಂದು ಸಂಕ್ಷಿಪ್ತವಾಗಿ ಒಂದೆರಡು ಮಾತು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಸಾಧಾರಣ ಹಲವಾರು ವರ್ಷಗಳಿಂದ ನಮ್ಮ ದಿವಂಗತ ದೇವಸದ ವಾಸುದೇವರಾವ್ ಅವರ ಅಧ್ಯಕ್ಷತೆ ಹಾಗೂ ನಮ್ಮ ಪೂರ್ವ ಕಾರ್ಯದರ್ಶಿಯಾದಂಥ ಶ್ರೀಯುತ ದಿನೇಶ್ ರಾವ್ರವರ ಮುಂದಾಳತ್ವದಲ್ಲಿ ನಮ್ಮ ಸಂಸ್ಥೆಯ ಹಲವಾರು ಕಾರ್ಯಕ್ರಮಗಳನ್ನು ಮುಖ್ಯವಾಗಿ ಧಾರ್ಮಿಕ ಕ್ಷೇತ್ರದಲ್ಲಿ ಇರ್ಬೋದು, ಅಥವಾ ವಿದ್ಯಾಕ್ಷೇತ್ರದಲ್ಲಿ ಪುರಸ್ಕಾರ ಪ್ರೋತ್ಸಾಹ ಇರ್ಬೋದು, ಅಥವಾ ಆರೋಗ್ಯ ಕ್ಷೇತ್ರದಲ್ಲಿ ವಿದ್ಯಾನಿಧಿ ಆಗಲಿ, ಅಥವಾ ಆರೋಗ್ಯಕ್ಕೆ ಸಹಾಯ, ಅಥವಾ ನಮ್ಮ ಮೆಡಿಕಲ್ ಕ್ಯಾಂಪ್ಗಳು ಇಂಥ ಕ್ಷೇತ್ರಗಳಿರ್ಬೋದು, ಆಟೋಟ ಸ್ಪರ್ಧೆಗಳು ಇರ್ಬೋದು, ಅಥವಾ ಇಂಥ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಅದನ್ನು ಮುಂದುವರಿಸಿಕೊಂಡು ಬರುವಂಥ ಭಾಗ್ಯ ಮುಂದೆ ನಮ್ಮ ಅಧ್ಯಕ್ಷರಾದ ಶ್ರೀಯುತ ರವೀಂದ್ರರಾವ್ ಅವರ ಅಧ್ಯಕ್ಷತೆಯಲ್ಲಿ ನಡೀತಾ ಇದೆ, ಈಗಲೂ ಮುಂದುವರಿಸಿಕೊಂಡು ಬರ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ನಮ್ಮ ಕಲಾವಿದರನ್ನು ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ನಮ್ಮ ಮಿತ್ರರಾದ ಯಕ್ಷ ಕಲಾಭಿಮಾನಿಗಳು ಅವರ ಸಹಕಾರದಿಂದ ಹಲವಾರು ವರ್ಷಗಳಿಂದ ನಾವು ಈ ಕ್ಷೇತ್ರದಲ್ಲಿ ಒಂದು ಯಕ್ಷಗಾನವನ್ನು ನಮ್ಮ ಹನುಮಗಿರಿ ಮೇಳದವರಿಂದ ನಡೆಸುವಂಥ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡು ಬರ್ತಾ ಇದ್ದೇವೆ. ಅದರಲ್ಲಿ ನಮ್ಮದೇ ಕ್ಷೇತ್ರದಲ್ಲಿ ಅಂದರೆ ನಮ್ಮ ಈ ಪರಿಸರದಲ್ಲಿ ಯಕ್ಷಗಾನಕ್ಕೆ ದುಡಿದಂಥ ಮಹನೀಯರನ್ನು ಅವರನ್ನು ಸನ್ಮಾನಿಸುವ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಇಂದು ಸಮೇತ ನಾವು ಇದೇ ಊರಿನ ಇದೇ ಮಣ್ಣಿನ ಹಿರಿಯ ವ್ಯಕ್ತಿಯಾದ ಶ್ರೀಯುತ ವೆಂಕಟರಮಣ ಐತಾಳ್ರವರನ್ನು ಸನ್ಮಾನಿಸಲಿದ್ದೇವೆ. ಆದ್ದರಿಂದ ನಿಮ್ಮೆಲ್ಲರ ಇಷ್ಟೆಲ್ಲ ಕಾರ್ಯಕ್ರಮಗಳನ್ನು ನಡೆಸಲಿಕ್ಕೆ ನಿಮ್ಮೆಲ್ಲರ ಪ್ರೋತ್ಸಾಹ ಇಲ್ಲದೆ ಖಂಡಿತ ಸಾಧ್ಯ ಇಲ್ಲ. ನಾವು ನಿಮಿತ್ತ ಮಾತ್ರ. ನಿಮ್ಮೆಲ್ಲರ ಈ ಪ್ರೋತ್ಸಾಹಕ್ಕೆ ಧನ್ಯವಾದಗಳನ್ನು ಅರ್ಪಿಸುತ್ತಾ ನನ್ನ ಎರಡು ಮಾತುಗಳನ್ನು ನಿಲ್ಲಿಸ್ತೇನೆ.
ಪ್ರಥಮವಾಗಿ ಹನುಮಗಿರಿ ಯಕ್ಷಗಾನ ಬಳಗದ ಬಣ್ಣದ ವೇಷದಲ್ಲಿ ದೈತ್ಯ ಪ್ರತಿಭೆಯನ್ನು ತೋರುತ್ತಿರುವಂತಹ ಶ್ರೀಯುತ ಸದಾಶಿವ ಶೆಟ್ಟಿಗಾರರನ್ನು ಈ ವೇದಿಕೆಯಲ್ಲಿ ಸನ್ಮಾನಿಸಬೇಕು. ವಿಶ್ವನಾಥನ ಶಿವನಾರಾಯಣನ ಅನುಗ್ರಹ ಅವರ ಮೇಲೆ ಇರಬೇಕು ಎಂಬಂತಹ ಮಹದಾಸೆಯಿಂದ ಅವರನ್ನು ಸನ್ಮಾನಿಸಬೇಕು ಎಂಬ ಹಾಗೆ ನಾವೆಲ್ಲರೂ ಜಂಟಿಯಾಗಿ ಯೋಚಿಸಿದ್ದೇವೆ. ಅವರನ್ನು, ಶ್ರೀಯುತರನ್ನು ವೇದಿಕೆಗೆ ಕರೆತರಬೇಕು ಎಂಬ ಹಾಗೆ ನಮ್ಮ ಪದಾಧಿಕಾರಿಗಳಲ್ಲಿ ವಿನಂತಿಸಿಕೊಳ್ಳುತ್ತಾ ಇದ್ದೇನೆ. ಶ್ರೀಯುತರು ಸುಮಾರು 4 ದಶಕಗಳಿಂದಲೂ ಈ ಯಕ್ಷಗಾನ ಕ್ಷೇತ್ರದಲ್ಲಿ ಪಳಗಿ ಬೆಳೆದು ಬೆಳಗಿ ಮಾತ್ರವಲ್ಲ, ಯಕ್ಷರಂಗವನ್ನು ಬೆಳೆಸಿದಂತಹ ಒಬ್ಬ ಧೀಮಂತ ವ್ಯಕ್ತಿ. ತಾನು ಮಾಡುವಂತಹ ಪಾತ್ರಗಳಲ್ಲಿ ವಿಶೇಷವಾದಂತಹ ಒಂದು ಶಕ್ತಿಯನ್ನು ತುಂಬುತ್ತಾ, ಜೀವನಕ್ಕೆ ಬೇಕಾದಂತಹ ಅಂಶಗಳನ್ನು ಅದರಲ್ಲಿ ಪ್ರಕಟಪಡಿಸುತ್ತಾ ಜೀವ ತುಂಬುವವರು ಅಂತ ಹೇಳಿ ನಾವು ಯಾವಾಗಲೂ ಇವರನ್ನು ಅಭಿಮಾನದಿಂದ ಹೇಳಿಕೊಳ್ತಾ ಇರ್ತೇವೆ. ಇವರು ಮಾಡುವಂತಹ ಪ್ರಧಾನ ವೇಷಗಳು ಮುಖ್ಯವಾಗಿ ಮತ್ಸ್ಯನಾಗಿ, ಕೂರ್ಮನಾಗಿ, ವರಾಹನಾಗಿ ಅಥವಾ ಸಿಂಹನಾಗಿ ಅಥವಾ ಕಾಕಾಸುರನಾಗಿ, ಇಂದು ಗರುಡನಾಗಿ ಉದ್ಭವಿಸಲಿಕ್ಕಿದ್ದಾರೆ. ಇವರ ಈ ದೈತ್ಯ ಪ್ರತಿಭೆ ಚಿರಾಯುವಾಗಲಿ, ನಮ್ಮ ನಿಮ್ಮೆಲ್ಲರ ಹರಕೆ ಅವರ ಮೇಲಿರಲಿ, ಶ್ರೀ ವಿಶ್ವನಾಥ ಅವರನ್ನು ಸದಾ ರಕ್ಷಿಸಲಿ ಎಂಬ ಹಾಗೆ ಅವರಿಗೆ ಶುಭ ಹಾರೈಕೆಗಳನ್ನು ನೀಡುತ್ತಾ ಇದೀಗ ಅವರ ಸಮ್ಮಾನ ಪತ್ರವನ್ನು ಶ್ರೀಯುತ ರಂಜನ್ ಅವರು ನಿಮ್ಮ ಮುಂದೆ ವಾಚಿಸಲಿಕ್ಕಿದ್ದಾರೆ.
ಯಕ್ಷಾಭಿಮಾನಿ ಬಳಗ ಮತ್ತು ಬ್ರಾಹ್ಮಣರ ಸಂಘ ಕಾಟಿಪಳ್ಳ ಕೃಷ್ಣಾಪುರ ಇವರು ದಿನಾಂಕ 7/2/2024ರಂದು ಶ್ರೀ ಕೋದಂಡರಾಮ ಕೃಪಾಪೋಷಿತ ಯಕ್ಷಗಾನ ಮಂಡಳಿ ಹನುಮಗಿರಿ ಇವರಿಂದ ನಡೆದ ಬಯಲಾಟದ ಸಂದರ್ಭದಲ್ಲಿ ಬಣ್ಣದ ಲೋಕದ ದೈತ್ಯ ಪ್ರತಿಭೆ ನಿಷ್ಠಾವಂತ ಕಲಾವಿದ ಸಿದ್ದಕಟ್ಟೆ ಸದಾಶಿವ ಶೆಟ್ಟಿಗಾರ್ ಇವರಿಗೆ ಗಣ್ಯ ಮಾನ್ಯರ ಸಜ್ಜನ ಸಂದೋಹ ಸಮಕ್ಷ ಗೌರವಿಸಿ ನೀಡಿದ ಸಮ್ಮಾನ ಪತ್ರ. ಆದರಣೀಯರೇ, ಶ್ರೀ ಬಾಬು ಶೆಟ್ಟಿಗಾರ್ ಹಾಗೂ ಗಿರಿಜಮ್ಮನವರ ಸುಪುತ್ರರಾಗಿ ಭುವಿಯ ಬೆಳಕು ಕಂಡವರು ತಾವು. ಪ್ರಾಥಮಿಕ ಶಿಕ್ಷಣವನ್ನು ಹುಟ್ಟೂರಿನಲ್ಲಿ ಪೂರೈಸಿ ಮುಂಬೈ ಮೊದಲಾದ ಹಲವೆಡೆಗಳಲ್ಲಿ ಜೀವನದ ನೆಲೆ ಕಂಡುಕೊಳ್ಳುತ್ತಾ ಸಾಗಿದಿರಿ. ಆರಂಭದಲ್ಲಿ ಮೇಳದ ಚೌಕಿಯ ನಿರ್ವಾಹಕರಾಗಿ, ಬಣ್ಣದ ಮಾಲಿಂಗಜ್ಜನ ಸಹಾಯಕರಾಗಿ, ಅವರ ಶಿಷ್ಯರೂ ಆಗಿ ಮುಂದೆ ತನ್ನ ಅನುದಿನದ ಪಾತ್ರಗಳಲ್ಲಿ ಅವರ ಕುಣಿತವನ್ನು, ಸಂಭಾಷಣೆಯ ತುಣುಕುಗಳನ್ನು ಅಳವಡಿಸಿಕೊಂಡವರು. ರೆಂಜಾಳ ರಾಮಕೃಷ್ಣ ರಾಯರಲ್ಲಿ ಕೇವಲ 9 ದಿನಗಳಲ್ಲಿ ಯಕ್ಷನಾಟ್ಯವನ್ನು ಕರತಲಾಮಲಕವನ್ನಾಗಿಸಿಕೊಂಡವರು. 1983ರ ವೇಳೆಗೆ ಕಟೀಲು ಮೇಳದಲ್ಲಿ ವೇಷಧಾರಿಯಾಗಿ ಮುಂದೆ ಅತ್ಯಲ್ಪ ಕಾಲದಲ್ಲಿ ಮಹಿಷಾಸುರನಂತಹ ದೈತ್ಯ ಬಣ್ಣದ ವೇಷಧಾರಿಯಾಗಿ ಮನೆ ಮಾತಾದವರು. ಸಾಗಿ ಬಂದ ಪಯಣದಲ್ಲಿ ಪ್ರೇರಕ ಪೂರಕ ಶಕ್ತಿಯಾಗಿ ಒದಗಿದವರನ್ನು ಸದಾ ಕೃತಜ್ಞತೆಯಿಂದ ಸ್ಮರಿಸಿಕೊಳ್ಳುವವರು ತಾವು.
ಸಿದ್ದಕಟ್ಟೆ ಸದಾಶಿವ ಶೆಟ್ಟಿಗಾರ ಬರೀ ಅಂಕಿತವಲ್ಲ, ಯಕ್ಷಗಾನ ಅಭಿಮಾನಿಗಳ ಪಾಲಿಗೆ ದ್ವಾದಶಾಕ್ಷರ ಸೂತ್ರ. ಕರಾವಳಿಯ ನೀರವ ರಾತ್ರಿಗಳನ್ನು ಬಣ್ಣದ ವೇಷದಲ್ಲಿ ದೀಪ್ತಗೊಳಿಸಿದ ಅಸಾಧಾರಣ ಪ್ರತಿಭೆ. ರಾಜಬಣ್ಣದಿಂದ ಕಾಟು ಬಣ್ಣದ ತನಕ ಎಲ್ಲವನ್ನೂ ಸಮರ್ಥವಾಗಿ ನಿರ್ವಹಿಸಬಲ್ಲ ಶ್ರೇಷ್ಠರು. ತೆಂಕುತಿಟ್ಟಿನ ಬಣ್ಣದ ವೇಷಗಳ ಸಮರ್ಥ ಪ್ರತಿನಿಧಿಯಾಗಿ ರಂಗಸ್ಥಳವನ್ನೇ ಕರ್ಮಸ್ಥಳವನ್ನಾಗಿಸಿಕೊಂಡ ಕರ್ಮಠ. ತಾವು ರಂಗಸ್ಥಳದಲ್ಲಿ ಇದ್ದಷ್ಟು ಹೊತ್ತು ಪ್ರೇಕ್ಷಕ ರಸಲೋಕ ವಿಹಾರಿ. ರಾವಣ, ಯಮ, ಮಹಿಷ, ಕುಂಭಕರ್ಣ, ಕಾಕಾಸುರ, ಸಿಂಹ, ಗರುಡ ಹೀಗೆ ಪ್ರತಿಯೊಂದು ಪಾತ್ರಗಳೂ ದೃಶ್ಯ ಕಾವ್ಯವೇ. ಸರಳ ಸಜ್ಜನಿಕೆಯ ವ್ಯಕ್ತಿ, ಮೃದು ಸ್ವಭಾವ, ಶಿಸ್ತಿನ ಸಿಪಾಯಿಯಾಗಿದ್ದು ಒಪ್ಪಿಕೊಂಡ ಕಾರ್ಯಕ್ರಮಕ್ಕೆ ಎಂದೂ ಚ್ಯುತಿ ತಂದವರಲ್ಲ. ಹೊಸ ಆವಿಷ್ಕಾರಗಳನ್ನು ರಂಗದಲ್ಲಿ ಪ್ರದರ್ಶಿಸುತ್ತಾ ಕಿರಿಯರಿಗೆ ಮಾರ್ಗದರ್ಶಕರಾಗಿ ಚೈತನ್ಯ ತುಂಬಿದವರು. ರಂಗದಲ್ಲಿ ತೋರುವ ಭೀಕರತೆಗೆ ವಿರುದ್ಧವಾದ ಮೃದು ಮಧುರ ವ್ಯಕ್ತಿತ್ವ ರಂಗದ ಹೊರಗೆ. ಯಕ್ಷಗಾನದ ಬಣ್ಣದ ಲೋಕದ ಜಗದಲ್ಲಿ ಈಶನಂತೆ ಚೈತನ್ಯ ತೋರುವ ಮಹಾಧೀಮಂತ. ಪ್ರಶಸ್ತಿಗಳ ನಿರೀಕ್ಷೆ ಪ್ರತೀಕ್ಷೆ ನಿಮಗಿಲ್ಲವಾದರೂ ತಮ್ಮ ಅದ್ಭುತ ಪ್ರತಿಭೆಯಿಂದಾಗಿ ಶ್ರೀ ಗೋಪಾಲಕೃಷ್ಣ ಆಸ್ರಣ್ಣ ಸಂಸ್ಮರಣಾ ಪ್ರಶಸ್ತಿ, ಪೇಜಾವರ ಶ್ರೀಗಳ ಹುಟ್ಟುಹಬ್ಬದ ಪ್ರಯುಕ್ತ ಶ್ರೀ ರಾಮವಿಠಲ ಪ್ರಶಸ್ತಿ ಮುಂತಾದ ಹಲವು ಮಾನ ಸಮ್ಮಾನಗಳಿಗೆ ಭಾಜನರಾದವರು. ಸಾಂಸಾರಿಕವಾಗಿ ಶ್ರೀಮತಿ ಕಲಾವತಿಯವರನ್ನು ಸತಿಯಾಗಿ ಸ್ವೀಕರಿಸಿ ಇಬ್ಬರು ಗಂಡು ಹಾಗೂ ಒಬ್ಬಳು ಹೆಣ್ಣು ಮಗಳ ಆದರ್ಶ ಪಿತರೆನಿಸಿಕೊಂಡವರು. ಯಕ್ಷಗಾನ ಕ್ಷೇತ್ರಕ್ಕೆ ಇನ್ನಷ್ಟು ಮತ್ತಷ್ಟು ಕೊಡುಗೆಗಳನ್ನು ನೀಡುವ ಭಾಗ್ಯವನ್ನು ಭಗವಂತನು ಅನುಗ್ರಹಿಸಲಿ. ಭವಿಷ್ಯದಲ್ಲಿ ಸರ್ವಾತ್ಮಕನು ಆರೋಗ್ಯ, ಸುಖ, ಶಾಂತಿ, ಸಮೃದ್ಧಿಯ ಸುಧೆ ಹರಿಸಲಿ ಎಂಬ ಶುಭ ಹಾರೈಕೆಯೊಂದಿಗೆ ಈ ಸಮ್ಮಾನ ಪತ್ರವನ್ನು ಸಮರ್ಪಿಸುತ್ತಿದ್ದೇವೆ. ಅಧ್ಯಕ್ಷರು ಮತ್ತು ಸದಸ್ಯರು, ಬ್ರಾಹ್ಮಣರ ಸಂಘ ಕಾಟಿಪಳ್ಳ ಕೃಷ್ಣಾಪುರ ಮತ್ತು ಯಕ್ಷಾಭಿಮಾನಿ ಬಳಗ, ಸ್ಥಳ ಕಾಟಿಪಳ್ಳ ಕೃಷ್ಣಾಪುರ, ತೇದಿ 7/2/2024.
ಇಂದು ಇವರು ಗರುಡನಾಗಿ ಉದ್ಭವಿಸಲಿಕ್ಕಿದ್ದಾರೆ. ಹಾಗಾಗಿ ಪ್ರಥಮವಾಗಿ ಇವರನ್ನೇ ನಾವು ಮಾನಿಸ್ತಿದ್ದೇವೆ, ಸನ್ಮಾನಿಸ್ತಿದ್ದೇವೆ. ವೇದಿಕೆಯಲ್ಲಿರುವಂತಹ ಗಣ್ಯರೆಲ್ಲರೂ ಕೂಡ ಒಂದಾಗಿ ಇವರನ್ನು ಸನ್ಮಾನಿಸಬೇಕು ಎಂಬ ಹಾಗೆ ವಿನಂತಿಸಿಕೊಳ್ಳುತ್ತಾ ಶ್ರೀಯುತ ರವೀಂದ್ರ ಅವರು ಶಾಲು ಹೊದಿಸಿ ಬಿಡಿಸಬೇಕಂತಿಲ್ಲ, ಹಾಗೆ ಹಾರಾರ್ಪಣೆಗೈದು ಪೇಟ ತೊಡಿಸಿ ಸಮ್ಮಾನ ಪತ್ರವನ್ನು ನೀಡುತ್ತಾ ಫಲಪುಷ್ಪಗಳನ್ನು ನೀಡುತ್ತಾ ವಿಶೇಷ ದೇಣಿಗೆಯಾಗಿ ಬ್ರಾಹ್ಮಣ ಸಂಘ ಯಕ್ಷಾಭಿಮಾನಿ ಬಳಗ ನೀಡುತ್ತಾ ಇದ್ದಾರೆ. ಜೊತೆಗೆ ಮಂಗಳೂರಿನ ಹೃದಯ ತಜ್ಞರಾದ ಖ್ಯಾತ ಪದ್ಮನಾಭ ಕಾಮತ್ ಇವರು ಕೂಡ ತಮ್ಮದಾದಂತಹ ದೇಣಿಗೆಯನ್ನು ಕಳುಹಿಕೊಟ್ಟಿದ್ದಾರೆ ಆಶೀರ್ವಾದ ಪೂರ್ವಕವಾಗಿ. ಶ್ರೀಯುತ ವೆಂಕಟರಮಣ ಐತಾಳರು ಕೂಡ ಯಕ್ಷರಂಗದ ದೈತ್ಯ ಪ್ರತಿಭೆಗೆ ತಮ್ಮದಾದಂತಹ ಸಹಕಾರವನ್ನು ನೀಡುತ್ತಾ ಇದ್ದಾರೆ. ನಮ್ಮ ಸಮ್ಮಾನವನ್ನು ಸ್ವೀಕರಿಸಿದಂತಹ ಶ್ರೀಯುತ ಶೆಟ್ಟಿಗಾರವರಿಗೆ ನಮ್ಮ ನಿಮ್ಮೆಲ್ಲರ ಒಂದು ಕರತಾಡನ ಜೊತೆಗೆ ಅವರಿಗೊಂದು ಗೌರವಾರ್ಪಣೆ. ಮುಂದೆ ಇದೇ ವೇದಿಕೆಯಲ್ಲಿ ನಮ್ಮೂರಿನ ಹಿರಿಯ ಪುರೋಹಿತರು, ಆದರ್ಶ ವ್ಯಕ್ತಿಗಳು, ಆದರಣೀಯರು, ಸಮಾಜ ಸೇವಕರು, ಪುರೋಹಿತರು ಆಗಿರುವ ಶ್ರೀಯುತ ವೆಂಕಟರಮಣ ಐತಾಳರನ್ನು ಸಮ್ಮಾನಿಸುವಂತಹ ಬಹಳ ಶುಭ ಗಳಿಗೆ ಇಂದು ನಮಗೆ. ಬ್ರಾಹ್ಮಣ ಸಂಘ ಹಾಗೂ ಯಕ್ಷಾಭಿಮಾನಿ ಬಳಗದವರು ಇವರನ್ನು ಸಮ್ಮಾನಿಸುವ, ಗೌರವಿಸುವ ಆಶಯದೊಂದಿಗೆ ಜೊತೆಯಾಗಿದ್ದಾರೆ. ನೀವೆಲ್ಲರೂ ತಿಳಿದುಕೊಂಡ ಹಾಗೆ ಇವರು ಸಂಗೀತ, ಯಕ್ಷಗಾನ, ಹಾಗೆಯೇ ಗಮಕವಾಚನ, ಕಾವ್ಯವಾಚನ ಇವುಗಳಲ್ಲೆಲ್ಲ ನಿಷ್ಣಾತರಾಗಿರುವುದು ಮಾತ್ರ ಅಲ್ಲ, ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳಾಗಿದ್ದು ಸರ್ವರನ್ನು ಮುನ್ನಡೆಸುತ್ತಾ ಮುಂದೆ ಸಾಗಿಸುತ್ತಾ ಇರುವಂತಹ ಒಬ್ಬ ಧೀಮಂತ ವ್ಯಕ್ತಿಯೇ ಹೌದು. ಜೊತೆಗೆ ಸರ್ಕಾರಿ ಸಂಸ್ಥೆಯಲ್ಲಿಯೂ ಕೂಡ ಉದ್ಯೋಗವನ್ನು ಮಾಡಿ ಅದರಲ್ಲಿಯೂ ಕೂಡ ಶ್ರೇಷ್ಠತೆಯನ್ನು ತಂದವರು. ಹಾಗಾಗಿ ಇವರು ನಮ್ಮೆಲ್ಲರಿಗೂ ಕೂಡ ಅಪೂರ್ವವಾದ ಹೆಮ್ಮೆಯ ವ್ಯಕ್ತಿ. ಶ್ರೀ ವಿಶ್ವನಾಥನ ಸನ್ನಿಧಿಯಲ್ಲಿ ಅನುದಿನವೂ ಕೂಡ ಸೇವೆಯನ್ನು ಅರ್ಪಿಸುತ್ತಾ ಆಶೀರ್ವಾದಪೂರ್ವಕವಾಗಿ ನಮ್ಮನ್ನೆಲ್ಲ ಹರಸುವಂತಹ ಇವರಿಗೆ ಗೌರವಾಧಾರದ ನಮನಗಳನ್ನು ಸಲ್ಲಿಸುತ್ತಾ ಇವರ ಸಮ್ಮಾನ ಪತ್ರವನ್ನು ವಾಚಿಸುವುದಕ್ಕೆ ಶ್ರೀಯುತ ರಘುರಾಮ ತಂತ್ರಿಯವರು ಮುಂದೆ ಬರುವುದಕ್ಕಿದ್ದಾರೆ.
ಬ್ರಾಹ್ಮಣರ ಸಂಘ ಕಾಟಿಪಳ್ಳ ಕೃಷ್ಣಾಪುರ ಮತ್ತು ಯಕ್ಷಾಭಿಮಾನಿ ಬಳಗ ಇವರು ಗಣ್ಯಮಾನರ ಸಮಕ್ಷಮದಲ್ಲಿ ದಿನಾಂಕ 7/2/2024ರಂದು ಶ್ರೀ ಕೋದಂಡರಾಮ ಕೃಪಾಪೋಷಿತ ಯಕ್ಷಗಾನ ಮಂಡಳಿ ಹನುಮಗಿರಿ ಇವರಿಂದ ನಡೆದ ಬಯಲಾಟದ ಸಂದರ್ಭದಲ್ಲಿ ಪಣಂಬೂರು ವೆಂಕಟರಮಣ ಐತಾಳರಿಗೆ ಗೌರವಿಸಿ ನೀಡಿದ ಸಮ್ಮಾನ ಪತ್ರ. ಈಗ ಬಾಬಿನ್ ಷಟ್ಪತಿಯೊಂದಿಗೆ ಅವರ ಒಂದು ವಾಚನವನ್ನು ಮಾಡ್ತೇನೆ. ಆದರಣೀಯರೇ, ವರಪುರೋಹಿತರಾಗಿ ಹಿತವನ್ನು ಹರಸಿ ಜನರಿಗೆ ಒಳಿತ ಬಯಸುವ ಗುರುವು ವೆಂಕಟರಮಣ ದಾವರೆಗಳಿಗೆ ನಮನ. ಗುರುತರದಿ ಸಂಗೀತ ಗಮಕವ ನರಿತು ಚಂದದಿ ಯಕ್ಷಗಾನದಿ ಮೆರೆದ ಐತಾಳರಿಗೆ ಶುಭವನ್ನು ಬಯಸಿ ಅಭಿನಮನ. ಶ್ರೀ ನಂದನೇಶ್ವರ ನೆಲೆ ನಿಂತ ಪಣಂಬೂರಿನ ಪುಣ್ಯ ನೆಲದಲ್ಲಿ ವೇದಮೂರ್ತಿ ವಾಸುದೇವ ಐತಾಳ ಹಾಗೂ ಶ್ರೀಮತಿ ಕಾವೇರಿ ದಂಪತಿಗಳ ಸುಪುತ್ರರಾಗಿ ಜನಿಸಿದಿರಿ. ಪ್ರಾಥಮಿಕ, ಪ್ರೌಢ ಹಾಗೂ ಪದವಿ ಶಿಕ್ಷಣವನ್ನು ಪಣಂಬೂರು ಶ್ರೀ ಹಾಗೂ ವಿದ್ಯಾದಾಯಿನಿ ಸಂಸ್ಥೆಗಳಲ್ಲಿ ಪೂರೈಸಿದಿರಿ. ಕೇಂದ್ರ ಸರ್ಕಾರದ ಆದಾಯ ತೆರಿಗೆ ಕಚೇರಿಯಲ್ಲಿ 35 ವರ್ಷಗಳಷ್ಟು ಸುದೀರ್ಘಕಾಲ ಸೇವೆ ಸಲ್ಲಿಸಿ ಸ್ವಯಂ ನಿವೃತ್ತರಾದಿರಿ. ದಿವಂಗತ ಕೇಶವ ಕಾರಂತರ ಮಾರ್ಗದರ್ಶನದಲ್ಲಿ ಬಾಲ್ಯದಲ್ಲಿಯೇ ಯಕ್ಷಗಾನ ಭಾಗವತಿಕೆ ಕ್ಷೇತ್ರಕ್ಕೆ ಪಾದಾರ್ಪಣೆಗೈದು ಮುಂದೆ ವಿಶೇಷ ಸಾಧನೆಗೈದು ತಮ್ಮ ಸುಶ್ರಾವ್ಯ ಕಂಠದಿಂದ ನವರಸ ಭಾವಗಳನ್ನು ಅತ್ಯದ್ಭುತವಾಗಿ ಸಾಕಾರಗೊಳಿಸುತ್ತಾ ಊರ ಪರವೂರ ಜನಮನಗಳಲ್ಲಿ ಸ್ಥಾಯಿಯಾಗಿ ಉಳಿದಿರಿ. ವೇದಾಧ್ಯಯನ, ಜ್ಯೋತಿಷ್ಯ, ಸಂಗೀತ, ಗಮಕ, ಯಕ್ಷಗಾನ ಮುಂತಾದ ವೈವಿಧ್ಯಮಯ ರಂಗಗಳಲ್ಲಿ ಪರಿಣಿತಿಯನ್ನು ಸಾಧಿಸಿದ ತಾವು ಹಲವಾರು ಕೂಟಗಳಲ್ಲಿ ಭಾಗವಹಿಸಿ ಯಕ್ಷರಂಗದ ಮೇರು ವ್ಯಕ್ತಿತ್ವಗಳೆನಿಸಿದ ದಿವಾಣ, ಪದ್ಯಾಣ, ಐತಾಳರ ನಿರ್ದೇಶನಗಳಲ್ಲಿ ಪಳಗಿ ಬೆಳಗಿ ಬೆಳೆದು ಯಕ್ಷರಂಗವನ್ನು ಬೆಳೆಸಿದಿರಿ. ಹೆಸರಾಂತ ಯಕ್ಷಗಾನ ಹವ್ಯಾಸಿ ಮಂಡಳಿಗಳಾದ ಶ್ರೀ ನಂದನೇಶ್ವರ, ಶ್ರೀ ರಾಮಾಂಜನೇಯ, ಶ್ರೀ ವಿನಾಯಕ, ನವಮಂಗಳೂರು ಮಿತ್ರ ಮಂಡಳಿ, ಆಂಗ್ಲ ಯಕ್ಷಗಾನ ಬಳಗ ಮುಂತಾದೆಡೆಗಳಲ್ಲಿ ಭಾಗವತಿಕೆ ನಡೆಸುತ್ತಾ ದಿಗ್ ದಿಗಂತಗಳಲ್ಲಿ ತಮ್ಮ ಖ್ಯಾತಿ ಚಿರಾಯುವಾಗುವಲ್ಲಿ ವಿಶೇಷ ಸಾಧನೆಗೈದಿರಿ. ಎಳನೀರು ಕ್ಷೇತ್ರದಲ್ಲಿ ನಡೆಯುತ್ತಿದ್ದ ಸಪ್ತಾಹಗಳಲ್ಲಿ ತಮ್ಮ ಅನನ್ಯ ಪ್ರತಿಭೆ ಅನಾವರಣಗೊಂಡದ್ದು ಸಾಧನೆಯ ಕಿರೀಟಕ್ಕೊಂದು ಗರಿ. ಧ್ವನಿ ಸುರುಳಿಗಳು ಬಿಡುಗಡೆಯಾಗುತ್ತಿದ್ದ ಆರಂಭದಲ್ಲಿಯೇ ಭೀಷ್ಮ ವಿಜಯ, ಕರ್ಣಾರ್ಜುನ ಪ್ರಸಂಗಗಳು ತಮ್ಮ ಕಂಠದಿಂದ ಮೂಡಿಬಂದ ಯಕ್ಷಪುಷ್ಪಗಳು. ದಶವರ್ಷಗಳ ಕಾಲ 3 ದೇವಾಲಯಗಳಲ್ಲಿ ಗಮಕ ವಾಚನ ಮಾಡುತ್ತಾ ಮನೆ ಮನೆಗಳಿಗೆ ಪುರಾಣ ಕಥೆಗಳ ತತ್ವಗಳನ್ನು ಸತ್ವಗಳನ್ನು ತಲುಪಿಸಿದಿರಿ. ಭಜನಾ ಹಾಡುಗಾರಿಕೆಯ ಕ್ಷೇತ್ರದಲ್ಲೂ ತಮ್ಮದು ಎತ್ತಿದ ಕೈ. ಊರಿನ ಹಲವು ಮನೆತನಗಳ ಕುಲಪುರೋಹಿತರಾಗಿದ್ದು ಸರ್ವರನ್ನು ಮುನ್ನಡೆಸಿದ ವೇದಮೂರ್ತಿಗಳು ತಾವು. ಊರಿನ ಯುವಕ ಮಂಡಲದಲ್ಲಿ ಕಾರ್ಯದರ್ಶಿಯಾಗಿ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ ಹಿರಿಮೆ ತಮ್ಮದು. ಪ್ರಸ್ತುತ ಕಾಟಿಪಳ್ಳ ಕೃಷ್ಣಾಪುರದಲ್ಲಿ ವಾಸವಿದ್ದು ಶ್ರೀ ವಿಶ್ವನಾಥ ದೇವಾಲಯದಲ್ಲಿ ಸಲ್ಲಿಸುತ್ತಿರುವ ತಮ್ಮ ಸೇವೆ ಅನನ್ಯ.
ತಮ್ಮ ಕ್ರಿಯಾತ್ಮಕ ಚಟುವಟಿಕೆಗಳನ್ನು ಗುರುತಿಸಿ ಅನೇಕ ಸಂಘ ಸಂಸ್ಥೆಗಳು ತಮ್ಮನ್ನು ಮನ್ನಿಸಿದೆ, ಮಾನಿಸಿದೆ, ಸಮ್ಮಾನಿಸಿದೆ, ಗೌರವಿಸಿದೆ, ಆದರಿಸಿದೆ. ಸಾಂಸಾರಿಕವಾಗಿ ಪತ್ನಿ ಶ್ರೀಮತಿ ಇಂದಿರಾ ಐತಾಳ್ ಹಾಗೂ ಇಬ್ಬರು ಪುತ್ರರು ಮತ್ತು ಓರ್ವ ಪುತ್ರಿಯನ್ನು ಹೊಂದಿದ ಸಂತೃಪ್ತ ಜೀವನ ತಮ್ಮದು. ಮಕ್ಕಳನ್ನು ಸಂಗೀತ, ಯಕ್ಷಗಾನ, ಭರತನಾಟ್ಯಗಳಲ್ಲಿ ಪರಿಣಿತರಾಗಿಸಿದ ಸಾಧನೆ ನಿಮ್ಮದು. ಬಹುಮುಖ ಪ್ರತಿಭೆಯ ಸಾಧಕರಾದ ತಮಗೆ ಮುಂದೆಯೂ ಸಾಹಿತ್ಯ, ಸಂಸ್ಕೃತಿ, ಕಲೆಯನ್ನು ಬೆಳಗುವ ಸಾಮರ್ಥ್ಯವನ್ನು, ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿಯ ಸೆಲೆಯನ್ನು ಭಗವಂತನು ಹರಸಲಿ ಎಂದು ಹಾರೈಸುತ್ತೇವೆ. ಯಕ್ಷಾಭಿಮಾನಿ ಬಳಗ ಮತ್ತು ಅಧ್ಯಕ್ಷರು ಮತ್ತು ಸದಸ್ಯರು, ಬ್ರಾಹ್ಮಣರ ಸಂಘ, ಕಾಟಿಪಳ್ಳ ಕೃಷ್ಣಾಪುರ. ಸ್ಥಳ ಕಾಟಿಪಳ್ಳ ಕೃಷ್ಣಾಪುರ, ತಾ 7/2/2024. ನಮ್ಮ ಒಂದು ಸಣ್ಣ ಮಾತು ಇದರ ನಡುವಲ್ಲಿ, ಅಂದರೆ ಐತಾಳರಿಗೆ ವಿಷಯದಲ್ಲಿ ಒಂದು ಪ್ರಬಂಧ ಬರೆಯುವಷ್ಟು ಸಾಧನೆಗಳಿದೆ. ಅದನ್ನು ಕೇವಲ ನಮ್ಮ ರಂಜನ್ ಹೊಳ್ಳ ಮತ್ತು ಅವರ ಬಳಗದವರು ಒಂದು ಪುಟಕ್ಕೆ ಮೀರದಂತೆ ಬರೀರಿ ಅಂತ ಹೇಳುವಂಥದ್ದು ಮಾಡಿ ತಂದಿದ್ದಾರೆ ಅಂತೇಳಿ ಹೇಳಲಿಕ್ಕೆ ಬಯಸ್ತೇನೆ. ಅಂಥ ಮಹಾತ್ಮರು ಅವರನ್ನು ಒಂದು ಸನ್ಮಾನ ಪತ್ರ ಓದುವ ಭಾಗ್ಯ ನನಗೆ ಸಿಕ್ಕಿದೆ. ಅದಕ್ಕೆ ಎಲ್ಲರಿಗೂ ಧನ್ಯವಾದವನ್ನು ಸಮರ್ಪಿಸ್ತೇನೆ.
ನಮ್ಮೂರಿನ ಹೆಮ್ಮೆಯ ಐತಾಳರಿಗೆ ನಾವೆಲ್ಲರೂ ಒಂದಾಗಿ ಗೌರವವನ್ನು ಕೊಡಬೇಕು, ಆದರಿಸಬೇಕು. ಹಾಗಾಗಿ ಇವರನ್ನು ಸಮ್ಮಾನಿಸುವ ಹೊತ್ತಿನಲ್ಲಿ ಒಂದು ಕ್ಷಣ ಎಲ್ಲರೂ ಎದ್ದು ನಿಂತು ಚಪ್ಪಾಳೆ ತಟ್ಟುವುದರೊಂದಿಗೆ ನಮ್ಮ ಅಭಿಮಾನವನ್ನು ತೋರಿಕೊಡೋಣ ಅಂತ ಹೇಳಿಕೊಳ್ಳುತ್ತಾ, ಇದೀಗ ನಮ್ಮ ಪದಾಧಿಕಾರಿಗಳವರನ್ನು ಶಾಲು ಹೊದಿಸಿ ಹಾರ ಹಾಕಿ ಪೇಟ ತೊಡಿಸಿ ಸಮ್ಮಾನ ಪತ್ರವನ್ನು ನೀಡಿ ಸ್ಮರಣಿಕೆಯನ್ನು ನೀಡಿ ಜೊತೆಗೆ ಫಲವನ್ನಿತ್ತು ಸತ್ಕರಿಸ್ತಾ ಇದ್ದಾರೆ, ಅಭಿನಂದಿಸ್ತಾ ಇದ್ದಾರೆ. ದೊಡ್ಡ ಕರತಾಡನದೊಂದಿಗೆ ನಾವು ಇವರನ್ನು ಗೌರವಿಸೋಣ. ನಮ್ಮೊಲವಿನ ಸಮ್ಮಾನವನ್ನು ಸ್ವೀಕರಿಸಿದಂತಹ ಶ್ರೀಯುತ ಐತಾಳರಿಗೆ ನಮ್ಮೆಲ್ಲರ ಅಭಿನಂದನೆಗಳು, ಅಭಿವಾದನೆಗಳನ್ನು ಸಲ್ಲಿಸುತ್ತಾ ಛಾಯಾಚಿತ್ರ.
ಎಸ್.
ಶ್ರೀಯುತರು ತಮ್ಮ ಮನದ ಮಾತುಗಳನ್ನು ನಮ್ಮ ಮುಂದೆ ಹರಸುವ ಮೂಲಕ ಪ್ರಸ್ತುತಪಡಿಸ್ತಾ ಇದ್ದಾರೆ.
ಎಲ್ಲರಿಗೂ ನನ್ನ ಅಭಿನಂದನೆಗಳು, ಅಭಿವಂದನೆಗಳು. ಬ್ರಾಹ್ಮಣ ಸಂಘದ ಕಾಟಿಪಳ್ಳ ಕೃಷ್ಣಾಪುರ
ಈಚೆ ಬನ್ನಿ, ಈಚೆ ಬನ್ನಿ, ಈಚೆ ಬನ್ನಿ, ಈ ಮೈಕ.
ಇವರು ಒಂದು ವಿಶೇಷವಾದಂತಹ ಒಂದು ಸನ್ಮಾನವನ್ನು ಒಂದು ಇತ್ತೀಚೆಗೆ ನನಗೆ ಹೇಳಿದರು, ಐತಾಳ ನಿಮ್ಮ ಸನ್ಮಾನ ಮಾಡುವ ಅಂತ ಮಾಡಬೇಕು ನಾವು ಇಚ್ಛೆಪಟ್ಟಿದ್ದೇವೆ, ನೀವು ಸ್ವೀಕರಿಸಬೇಕು ಅಂತ. ನಾನು ಸಂತೋಷದ ಒಪ್ಪಿಕೊಂಡು, ಯಾಕೆ ಅಂತ ಹೇಳಿದರೆ ಈ ಘನವಾದಂತಹ ಈ ಒಂದು ಯಾವುದು ಹನುಮಗಿರಿ ಮೇಳದ ಈ ರಂಗಸ್ಥಳದಲ್ಲಿ ನಮ್ಮ ಆರಾಧ್ಯ ದೇವತಾರಂಥ ವಿಶ್ವನಾಥ ಸ್ವಾಮಿಯ ಎದುರಿನಲ್ಲಿ ಈ ಬ್ರಾಹ್ಮಣ ಸಂಘದವರೆಲ್ಲ ಸೇರಿಕೊಂಡು, ಅಭಿಮಾನಿಗಳು ಸೇರಿಕೊಂಡು ಈ ಸನ್ಮಾನ ಮಾಡುವುದು ಅಂತ ಹೇಳಿದರೆ ನನ್ನ ಭಾಗ್ಯ ಅಂತ ಹೇಳ್ತೇನೆ. ಯಾಕೆಂದರೆ ಎಲ್ಲವನ್ನು ಸಮಷ್ಟಿಯಾಗಿ ಒಂದು ಕನ್ನಡಿಯಲ್ಲಿ ಇಡೀ ಆನೆಯನ್ನು ತೋರಿಸಿದಂತಹ ವಿಶೇಷವಾದಂತಹ ಒಂದು ಸನ್ಮಾನ ಪತ್ರವನ್ನು ಇವರು ತಯಾರಿಸಿದ್ದಾರೆ. ಅದಕ್ಕೆ ನನ್ನ ಅಭಿವಂದನೆಗಳು, ಅಭಿಮಾನಗಳು. ನಾನು ಮಾಡಿದಂತಹ ಸಂಗತಿಯನ್ನು ನಾನು ಇಲ್ಲಿ ಖಂಡಿತವಾಗಿ ಹೇಳಲಿಕ್ಕಾಗುವುದಿಲ್ಲ, ಕಂಠ ಉಬ್ಬಿ ಬರ್ತಾ ಇದೆ. ಹಾಗಾಗಿ ನಾನು ಮಾಡಿದಂತಹ ಸೇವೆಯನ್ನು ಯಾವುದೇ ಸ್ವಾರ್ಥದಲ್ಲಿ ಅಲ್ಲ, ಮಹಾತಾಯಿಯ ಸರಸ್ವತಿಯ ಸೇವೆ ಯಾವ ಇಚ್ಛೆಯಿಂದಲೂ ಅಲ್ಲ. ಏನಾದರೂ ಬಂದಿದೆ ನಾನು ಮಾಡಿದ್ದು ಅಂತ ನನಗೆ ಖಂಡಿತವಾಗಿಯೂ ಅದರಲ್ಲಿ ಅಹಂಭಾವ ಇಲ್ಲ. ಏನೋ ನನಗೆ ಸಿದ್ಧಿಸಿದೆ, ಅದನ್ನು ಸಾಧ್ಯಷ್ಟು ದಿವಸ ಜನರಿಗೆ ಉಣಿಸಿದೆ, ನಾನು ಅನುಭವಿಸಿದೆ. ಹಾಗಾಗಿ ನನ್ನೆಲ್ಲರ ಪ್ರಾರ್ಥನೆ ಆದಷ್ಟು ಸಮಯ ಆಯುಷ್ಯರವರೆಗೆ ಆರೋಗ್ಯವನ್ನು ಕೊಟ್ಟು ದೇವರು ಅನುಗ್ರಹ ಮಾಡಬೇಕು. ನೀವೆಲ್ಲರೂ ಕೂಡ ನನ್ನ ಪರವಾಗಿ ಪರಮಾತ್ಮ ಹತ್ರ ಬೇಡಿ ನಾನು ಹರಸಬೇಕು ಅಂತೇಳಿ ನಾನು ಹೇಳುತ್ತಾ ಈ ಒಂದು ಸಮಾರಂಭ ಸನ್ಮಾನಕ್ಕೆ ನಾನು ಚಿರಋಣಿ ಅಂತ ಎಲ್ಲ ಸಂಘದ ಸದಸ್ಯರಿಗೂ ಕೂಡ ನಾನು ನಮನವನ್ನು ಕೈ ಮುಗಿತಾ ನನ್ನ ಭಾಷಣದಲ್ಲಿ ಮುಗಿಸ್ತೇನೆ. ನಮಸ್ಕಾರ.
ತಮ್ಮ ಮನದ ಮಾತುಗಳನ್ನು ನಮ್ಮೊಂದಿಗೆ ಭಾವಪೂರ್ಣವಾಗಿ ಹಂಚಿಕೊಂಡಂತಹ ಶ್ರೀಯುತ ವೆಂಕಟರಮಣ ಐತಾಳರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ. ಯಾವುದೇ ಒಂದು ಕಾರ್ಯಕ್ರಮವನ್ನು ಒಂಟಿಯಾಗಿ ಮುಂದುವರಿಸಿಕೊಂಡು ಹೋಗುವುದು ಅಸಾಧ್ಯ. ಹಾಗಾಗಿ ಇಂದು ನಾವು ಬಹಳ ಒಗ್ಗಟ್ಟಿನಿಂದ, ಏಕತೆಯಿಂದ, ಐಕ್ಯತೆಯಿಂದ ಬ್ರಾಹ್ಮಣ ಸಂಘ ಹಾಗೂ ಯಕ್ಷಾಭಿಮಾನಿ ಬಳಗದ ಹುಡುಗರೆಲ್ಲರೂ ಜೊತೆಯಾಗಿ ಈ ಒಂದು ಅದ್ಭುತವಾದಂತಹ ಕಾರ್ಯಕ್ರಮವನ್ನು ಇಲ್ಲಿ ಪ್ರಸ್ತುತಪಡಿಸುವಂತಹ ಪ್ರಯತ್ನ ಮಾಡಿದ್ದಾರೆ. ಬ್ರಾಹ್ಮಣ ಸಂಘದ ಯುವ ಮುಂದಾಳುಗಳು ನಮ್ಮ ಸಭಾಗೃಹವನ್ನು ಎಷ್ಟು ಸುಂದರವಾಗಿಗೊಳಿಸಿದ್ದಾರೆ ಎಂಬುದನ್ನು ನೀವು ಪ್ರತ್ಯಕ್ಷವಾಗಿ ಕಾಣುತ್ತಾ ಇದ್ದೀರಿ. ಹಾಗೆಯೇ ಯಕ್ಷಾಭಿಮಾನಿ ಬಳಗದ ಹುಡುಗರು ದೂರದ ಊರಿನಲ್ಲಿ ಕೆಲಸ ಮಾಡುತ್ತಾ ಇದ್ದರೂ ಈ ದಿನ ತಮ್ಮಿಂದಾದಂತಹ ತನುಮನ ಧನ ಸಹಾಯ ಮಾಡುವುದರ ಮೂಲಕ ಸಂಭ್ರಮದಿಂದ ಇಲ್ಲಿ ಪಾಲ್ಗೊಂಡಿದ್ದಾರೆ, ಸಹಾಯಕರಾಗಿ ಒದಗಿ ಬಂದಿದ್ದಾರೆ. ಅವರೆಲ್ಲರಿಗೂ ಕೂಡ ನಮ್ಮೆಲ್ಲರ ವತಿಯಿಂದ ಹೃತ್ಪೂರ್ವಕವಾದಂತಹ ಕೃತಜ್ಞತೆಗಳನ್ನು ಸಮರ್ಪಿಸ್ತಾ ಇದ್ದೇನೆ. ಹಾಗೆಯೇ ಶುಚಿರುಚಿಯಾದಂತಹ ಊಟ ದೇವರ ಪೂಜೆಯ ಬಳಿಕ ನಮ್ಮ ನಿಮ್ಮೆಲ್ಲರಿಗಾಗಿ ಕಾದಿದೆ. ಅದನ್ನು ಕೂಡ ತಾವು ಸಮಯಕ್ಕೆ ಸರಿಯಾಗಿ ಸ್ವೀಕರಿಸಬಹುದು. ಆ ರುಚಿಯಾದ ಊಟವನ್ನು ತಯಾರಿಸಿದಂತಹ ಟಿ ರಾಘು ಮತ್ತು ಬಳಗದವರಿಗೂ ಕೂಡ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆಯೇ ಸ್ಥಳಾವಕಾಶ ಒದಗಿಸಿಕೊಟ್ಟಂತಹ ದೇವಳದ ಎಲ್ಲ ಪದಾಧಿಕಾರಿಗಳಿಗೂ ಕೂಡ ಕೃತಜ್ಞತೆಗಳನ್ನು ಸಮರ್ಪಿಸುತ್ತಾ ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ನಮೋ ನಮಃ, ನಮೋ ನಮಃ.
ನಮ್ಮ ಇಂದಿನ ಈ ಯಕ್ಷಗಾನಕ್ಕೆ ಯಕ್ಷಾಭಿಮಾನಿ ಬಳಗ ಇದರ ವತಿಯಿಂದ ವಿಶೇಷವಾಗಿ ಸಹಕರಿಸಿದ ಮಹನೀಯರುಗಳು ಶ್ರೀಮತಿ ಜಯಂತಿ ಮತ್ತು ಶ್ರೀ ಎಸ್ ಸೂರ್ಯನಾರಾಯಣ ಹೊಳ್ಳ, ಶ್ರೀಮತಿ ಶೈಲಾ ಮತ್ತು ಶ್ರೀ ವೆಂಕಟರಮಣ ಭಟ್, ಶ್ರೀಮತಿ ಸುಧಾ ಮತ್ತು ಶ್ರೀ ಸದಾಶಿವರಾವ್ ಸುರತ್ಕಲ್, ಶ್ರೀಮತಿ ಲಲಿತಾ ರಾವ್ ಬ್ಯಾಂಗ್ಳೂರ್, ಶ್ರೀ ಶ್ರೀನಿವಾಸ ಮಯ್ಯ ಕುಳಾಯಿ, ಶ್ರೀ ಶರತ್ ಕಾರಂತ್ ಕಾಟಿಪಳ್ಳ, ಶ್ರೀ ನಾಗೇಶ್ ಕಾರಂತ್, ಶ್ರೀ ಬಿ ವಿಷ್ಣುಮೂರ್ತಿ ಮಯ್ಯ, ಶ್ರೀ ಸುಬ್ರಾಯ ಸುಜೀತ್, ಶ್ರೀ ಮಧುಕರ್ ಭಾಗವತ್, ಶ್ರೀ ಜಯಕುಮಾರ್ ಮಯ್ಯ ನ್ಯೂ ಮಯ್ಯ ಎಲೆಕ್ಟ್ರಾನಿಕ್ಸ್ ಕಿನ್ನಿಗೋಳಿ, ಶ್ರೀ ನರಸಿಂಹ ಕಾರಂತ್, ಶ್ರೀನಿಧಿ ಭಟ್, ಶ್ರೀನಿಧಿ ರಾವ್, ಸಾಗರ್, ಕಿರಣ್, ಶ್ರವಣ್, ಕೌಶಿಕ್, ಪ್ರಜ್ವಲ್, ಶಮಂತ್, ತ್ರಿವಿಕ್ರಮ್, ದೇವ್ರತ್, ಶೋಭಿತ್, ಶ್ರೀ ಪ್ರಸಾದ್ ಪೂಜಾರಿ. ಎಲ್ಲರಿಗೂ ಧನ್ಯವಾದಗಳು.
ಈ ಕಾರ್ಯಕ್ರಮವನ್ನು ಸುಂದರಗೊಳಿಸುವಲ್ಲಿ ಶ್ರೀಯುತ ಡಾಕ್ಟರ್ ವಾದಿರಾಜ ಕಲ್ಲೂರಾಯರು ಹಾಗೆಯೇ ದಿವಾಣ ದುರ್ಗಾಪ್ರಸಾದ್ ಭಟ್ ಇವರು ಕೂಡ ಸಹಕರಿಸಿದ್ದಾರೆ. ಇವರಿಗೂ ಕೂಡ ಕೃತಜ್ಞತೆಗಳನ್ನು ಸಮರ್ಪಿಸ್ತಾ ಹರಿ ಓಂ ಹರಿ ಓಂ.